ಹಾಯ್ ಫ್ರೆಂಡ್ಸ್, ನಮಸ್ಕಾರ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ರು, ನನ್ನ ವಿಡಿಯೋಕ್ಕೆ ಕಮೆಂಟ್ ಮಾಡ್ತಾ ಇದ್ರು, ಅಣ್ಣ ನೀವು ಜರ್ಕಿನ್ ಒಳಗಡೆ ಯಾವ ಥರ ಎಡಿಟ್ ಮಾಡ್ತೀರಾ ಪ್ಲೀಸ್ ಹೇಳಿ, ಯಾವ ಆ್ಯಪಲ್ಲಿ ಮಾಡ್ತಾ ಇದ್ದೀರಾ ಹೇಳಿ ಹೇಳಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು. ಅದಕ್ಕೆ ನಾನು ನಿಮಗೋಸ್ಕರ ಸ್ಕ್ರೀನ್ ವಿಡಿಯೋ ಮಾಡಿ ಯಾವ ಥರ ಎಡಿಟ್ ಮಾಡೋದಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ನಂದು ಫಸ್ಟ್ ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನಾನು ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇರೋದು. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬರ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಬರ್ರಿ ವಿಡಿಯೋ ಯಾವ ಥರ ಎಡಿಟ್ ಮಾಡೋದಂತ ಹೇಳ್ಕೊಡ್ತೀನಿ. ಕೈನ್ ಮಾಸ್ಟರ್ ಆ್ಯಪ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕ್ರಿಯೇಟ್ ಅಂತ ಓಪನ್ ಮಾಡಿ, ಮತ್ತು ಸೈಜ್ ಸೆಲೆಕ್ಟ್ ಮಾಡಿ, ಮತ್ತು ಇಲ್ಲಿ ಇಮೇಜ್ ಅಂತ ಇದೆಯಲ್ಲ ಅಲ್ಲೇ ಸೆಲೆಕ್ಟ್ ಮಾಡಿ ಒಂದು ಬ್ಲ್ಯಾಕ್ ಕಲರ್ ತೊಗೊಳ್ಳಿ. ನಮಗೆ ಎಷ್ಟು ಸೆಕೆಂಡ್ ಬೇಕು ಅಷ್ಟು ಸೆಕೆಂಡ್ ಇಟ್ಕೋಬೋದು. ಮೂವತ್ತು ಸೆಕೆಂಡ್ ಆದರೆ ಮೂವತ್ತು ಸೆಕೆಂಡು, ಹದಿನೈದು ಸೆಕೆಂಡ್ ಆದರೆ ಹದಿನೈದು ಸೆಕೆಂಡು. ನಾನು ಹದಿನೈದು ಸೆಕೆಂಡಿಗೆ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಮೀಡಿಯಾ ಲೇಯರ್ಗೆ ಬನ್ನಿ. ಲೇಯರ್ ಮೇಲೆ ಬಂದು ಜಲ್ರಿ ಓಪನ್ ಮಾಡಿ. ನೀವು ಒಂದು ಇಲ್ಲಿ ವಿಡಿಯೋ ಸೆಲೆಕ್ಟ್ ಮಾಡಿ ಇಟ್ಕೊಂಡಿರಬೇಕು. ಒಳಗಡೆ ಟಿ ಶರ್ಟ್ ಹಾಕಿ, ಒಂದೇ ಕಲರ್ ಟಿ ಶರ್ಟ್ ಇರಬೇಕು. ನಾನು ನೀಲಿ ಕಲರ್ ಟಿ ಶರ್ಟ್ ಹಾಕ್ಕೊಂಡಿದ್ದೀನಿ ಒಳಗಡೆ. ನೀವು ಯಾವುದಾದ್ರೂ ರೆಡ್, ನೀಲಿಯ ಯಾವುದಾದ್ರೂ ಆಗ್ತದೆ, ಒಂದೇ ಕಲರ್ ಇರಬೇಕು. ಮತ್ತು ಇಲ್ಲಿ ಕ್ರೋಮಾ ಕೀ ಅಂತಿದೆ, ಅದ್ರಲ್ಲಿ ಕ್ಲಿಕ್ ಮಾಡಿ, ಅಲ್ಲಿ ಕಲರ್ ಚಾಯ್ಸ್ ಮಾಡಿ. ಒಳಗಡೆ ಯಾವ ಶರ್ಟ್ ಇದೆ ಅದೇ ಶರ್ಟ್ ಕಲರ್ ಚಾಯ್ಸ್ ಮಾಡಬೇಕು. ನಂದು ನೀಲಿ ಕಲರ್ ಇದೆ, ನೀಲಿ ಕಲರ್ ಚಾಯ್ಸ್ ಮಾಡ್ತಾ ಇದ್ದೀನಿ. ಚಾಯ್ಸ್ ಮಾಡಿ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಇಲ್ಲಿ ಆಚೆ ಈಚೆ ಎಳೆದು ಅಡ್ಜಸ್ಟ್ ಮಾಡಬೇಕು ಕಲರ್ ಸರಿ ಬರೋವರೆಗೂ. ಅದು ಫುಲ್ ಬ್ಲ್ಯಾಕ್ ಆಗಬೇಕು. ಮತ್ತು ಬ್ಯಾಕ್ ಬರ್ರಿ, ಮತ್ತು ಲೇಯರ್ಗೆ ಹೋಗಿ, ಮತ್ತು ನಿಮಗೆ ಯಾವ್ದು ಯಾವ್ದು ವಿಡಿಯೋ ಹಾಕ್ಬೇಕು ಆ ವಿಡಿಯೋ ಸೆಲೆಕ್ಟ್ ಮಾಡಿ. ನಾನು ಶ್ರೇಯಾಂಕ ಪಾಟೀಲಿಂದ ವಿಡಿಯೋ ಹಾಕ್ತಾಯಿದ್ದೀನಿ. ಒಂದು ನಮಗೆ ಎಲ್ಲಿಗೆ ಬೇಕು ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ತ್ರೀ ಡಾಟ್ ಇದೆಯಲ್ಲ ಮೂಲೆಯಲ್ಲಿ ಸೈಡ್ಗೆ, ಆ ತ್ರೀ ಡಾಟ್ ಕ್ಲಿಕ್ ಮಾಡಿ. ಇಲ್ಲಿ ಸೆಂಡ್ ಟು ಬ್ಯಾಕ್ ಅಂತಿದೆ. ಸೆಂಡ್ ಟು ಬ್ಯಾಕ್ ಹೊಡೆದ್ರೆ ನಮ್ಮ ಶರ್ಟ್ ಒಳಗಡೆ ಹೋಯಿತು. ಮತ್ತು ಆ ಆಡಿಯೋನ ಮ್ಯೂಟ್ ಮಾಡಬೇಕು. ಶ್ರೇಯಾಂಕ ಪಾಟೀಲಿಂದ ಆಡಿಯೋ ಮ್ಯೂಟ್ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ಎರಡು ಡಬಲ್ ಸೌಂಡ್ ಬರ್ತದೆ. ಮತ್ತು ಬ್ಯಾಕ್ ಬನ್ನಿ, ವಿಡಿಯೋ ಪ್ಲೇ ಮಾಡಿ.
ನೀನು ಕಾಲಿಟ್ಟಿಂದ ನಮ್ಮನಿಯಾಗ ಅದೃಷ್ಟ ಆಗ್ಯದ ನಮಗ.
ವಿಡಿಯೋ ಪ್ಲೇ ಆಗ್ತಾಯಿದೆ. ಮತ್ತು ಇಲ್ಲಿ ಸೈಜು ಸೆಲೆಕ್ಟ್ ಮಾಡ್ಕೋಬೇಕು.
ನೀನು ಕಾಲಿಟ್ಟಿಂದ ನಮ್ಮನಿಯಾಗ ಅದೃಷ್ಟ ಆಗ್ಯದ ನಮಗ.
ನಾವು ಮೂರು ಬ್ಲ್ಯಾಕ್ ಕಲರು ಮತ್ತು ಶ್ರೇಯಾಂಕ ಪಾಟೀಲಿಂದು ನನ್ನ ವಿಡಿಯೋ ಎಲ್ಲ ಸೇರಿ ಒಂದೇ ಇದರಲ್ಲಿ ಮಾಡ್ಕೋಬೇಕು. ಕಟ್ ಮಾಡಬೇಕು ಸ್ವಲ್ಪ, ಎಲ್ಲಿಗೆ ಬೇಕು ಅಲ್ಲಿಗೆ, ಎಷ್ಟು ಬೇಕಷ್ಟೇ ಮೂರು ವಿಡಿಯೋ ಕಟ್ ಮಾಡಿ ಇದು ಮಾಡಬೇಕು. ಓಕೆ, ಕಟ್ ಆಯಿತು. ವಿಡಿಯೋ ಪ್ಲೇ ಮಾಡಿ.
ಆಗ್ಯದ ಕಾಲಿಟ್ಟಿಂದ ನಮ್ಮನಿಯಾಗ ಅದೃಷ್ಟ ಆಗ್ಯದ ನಮಗ.
ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀನು ಕಾಲಿಟ್ಟಿಂದ ನಮ್ಮನಿಯಾಗ ಅದೃಷ್ಟ ಆಗ್ಯದ ನಮಗ.
ನೋಡಿ, ಮೂರು ಕರೆಕ್ಟಾಗಿ ವಿಡಿಯೋ ರೆಡಿ ಆಯಿತು. ಮತ್ತು ಬ್ಯಾಕ್ ಬರ್ರಿ, ವಿಡಿಯೋ ಸೇವ್ ಮಾಡಿಕೊಂಡ್ರೆ ಆಯಿತು. ಜಲ್ರಿಯಲ್ಲಿ ಓಪನ್ ಆಗ್ತದೆ.
ವಿಡಿಯೋ ಸೇವ್ ಆಗ್ತಾ ಇದೆ. ವಿಡಿಯೋ ಸೇವ್ ಆಗಿ ನಿಮ್ಮ ಜಲ್ರಿಯಲ್ಲಿ ಓಪನ್ ಆಗ್ತದೆ ಅದು. ಈಗ ಜಲ್ರಿಯಲ್ಲಿ ನೋಡಿ ವಿಡಿಯೋ ಯಾವ ಥರ ಬಂತಂತ.
ನೀನು ಕಾಲಿಟ್ಟಿಂದ ನಮ್ಮನಿಯಾಗ ಅದೃಷ್ಟ ಆಗ್ಯದ ನಮಗ.
ನೋಡಿ, ವಿಡಿಯೋ ಎಷ್ಟು ಕ್ಲಿಯರ್ ಆಗಿ ಬಂದಿದೆ. ಎಲ್ಲರಿಗೂ thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು.
ನೀನು ಕಾಲಿಟ್ಟಿಂದ ನಮ್ಮನಿಯಾಗ ಅದೃಷ್ಟ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಎಡಿಟ್ ಮಾಡೋದಂತ. ನನಗೆ ಗೊತ್ತಿದ್ದಷ್ಟು ನಾನು ಹೇಳಿದ್ದೀನಿ. ನಾನು ಹೇಳೋದು ನಿಮ್ಗೆ ಏನಾದರೂ ಅರ್ಥ ಆಗದಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯೂಟ್ಯೂಬಲ್ಲೇ ಕೈನ್ ಮಾಸ್ಟರ್ ಶರ್ಟ್ ವಿಡಿಯೋ ಅಂತ ಹೊಡೆದ್ರೆ ಫುಲ್ ಒಂದು ಲಿಸ್ಟೇ ಬರ್ತದೆ. ಅದರಲ್ಲಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ನೋಡಿ ಎಡಿಟ್ ಮಾಡ್ಬೋದು. ತುಂಬ ಯೂಟ್ಯೂಬಲ್ಲಿ ಬರ್ತದೆ ಅದು. ನನಗೆ ಗೊತ್ತಿದ್ದಷ್ಟು ನಾನು ಹೇಳಿದ್ದೀನಿ. ಯಾಕಂದರೆ ನಾನು ಫಸ್ಟ್ ಟೈಮು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇರೋದು, ತುಂಬ ಭಯ ಆಗ್ತದೆ ನಂಗೆ ವಿಡಿಯೋ ಮಾಡಲಿಕ್ಕೆ.